Welcome back. Darshan ಮತ್ತು ಗ್ಯಾಂಗ್ ಕೋರ್ಟ್ಗೆ ಈಗಾಗಲೇ ಹಾಜರಾಗಿದ್ದಾರೆ ಅನ್ನುವಂತಹ ಮಾಹಿತಿ ಸದ್ಯಕ್ಕಷ್ಟೇ ಲಭ್ಯವಾಗ್ತಾ ಇದೆ. ಪರಪ್ಪನ ಅಗ್ರಹಾರ ಜೈಲಿನಿಂದ ಪೊಲೀಸರು ಕರ್ಕೊಂಡು ಬಂದಿದ್ದಾರೆ. ಪರಪ್ಪನ ಅಗ್ರಹಾರದಿಂದ ದರ್ಶನ್, ಪವಿತ್ರ, ಅನು ಬೆಂಗಳೂರಿನ ಕೋರ್ಟ್ ಈಗಾಗಲೇ ತಲುಪಿರುವಂತದ್ದು ದರ್ಶನ್ ಮತ್ತು ಗ್ಯಾಂಗ್. ಇವತ್ತು ಮಹತ್ವದ ದಿನ. ಆರೋಪಿಗಳಿಗೆ ಇವತ್ತು ಆರೋಪಿಗಳ ಭವಿಷ್ಯ ನಿರ್ಧಾರ ಆಗುತ್ತೆ. ರೇಣುಕಾಸ್ವಾಮಿ ಕೊಲೆ ಕೇಸ್ ಇವತ್ತು ಚಾರ್ಜ್ ಫ್ರೇಮ್ಗೆ ಇನ್ನೇನು ಕೌಂಟ್ ಡೌನ್ ಶುರುವಾಗ್ಬಿಟ್ಟಿದೆ. ಕೋರ್ಟ್ ಮುಂದೆ ಬಿಗಿ ಬಂದೋಬಸ್ತನ್ನ ಕೂಡ ಮಾಡಲಾಗಿರುವಂತದ್ದು. ಬಿಗಿ ಭದ್ರತೆಯಲ್ಲಿ ಎಲ್ಲ ಆರೋಪಿಗಳನ್ನ ಕರೆತರುವಂತಹ ಕೆಲಸ ಆಗಿದೆ. ಇವತ್ತು ಆರೋಪಿಗಳ ಭವಿಷ್ಯ ನಿರ್ಧಾರ ಆಗುತ್ತೆ. ಎಲ್ಲರ ಚಿತ್ತ ಕೋರ್ಟ್ನತ್ತ ಅನ್ನುವ ಹಾಗೆ ಎಲ್ಲರೂ ಕೂಡ ಕಾತುರದಿಂದ ಕಾಯ್ತಿದ್ದಾರೆ. ಏನಾಗುತ್ತೆ ಇವತ್ತು ಎಲ್ಲ ಆರೋಪಿಗಳ ಭವಿಷ್ಯ? ನಿಜಕ್ಕೂ ಚರ್ಚೆಗೆ ಕಾರಣವಾಗಿರುವಂತಹ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ಚಾರ್ಜ್ ಫ್ರೇಮ್ ವಿಚಾರಣೆಯನ್ನ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆರಂಭ ಮಾಡ್ತಾರೆ. ಎಲ್ಲಾ ರೀತಿಯಾದಂತಹ ಸಿದ್ಧತೆಗಳನ್ನ ಮಾಡಿಕೊಳ್ತಿದ್ದಾರೆ. ಇವತ್ತು ಮಧ್ಯಾಹ್ನ 2:45ಕ್ಕೆ ಆರಂಭವಾಗುತ್ತೆ. ಆರೋಪಿಗಳನ್ನ ಅಷ್ಟರಲ್ಲಿ ಕೋರ್ಟ್ ಮುಂದೆ ಹಾಜರುಪಡಿಸುವಂತೆ ಸೂಚನೆ ಕೊಟ್ಟಿದ್ರು. ಅದೇ ರೀತಿಯಾಗಿ ಈಗಾಗಲೇ ಆರೋಪಿಗಳನ್ನ ಕರೆತರುವಂತಹ ಕೆಲಸ ಆಗಿದೆ. ನಟ ದರ್ಶನ್, ಪವಿತ್ರಾ ಗೌಡ, ಅನುಕುಮಾರ್ ಬೆಂಗಳೂರಿನ ಕೋರ್ಟ್ ಅನ್ನ ಈಗಾಗಲೇ ತಲುಪಿದ್ದಾರೆ. ಆ ದೃಶ್ಯಾವಳಿಯನ್ನ ನಾವು ಗಮನಿಸ್ತಾ ಇದೀವಿ ನೋಡಿ. ಎಲ್ಲಾ ರೀತಿಯಾದಂತಹ ಬಿಗಿ ಭದ್ರತೆಯನ್ನ ಕೂಡ ಕಲ್ಪಿಸಲಾಗಿದೆ. ಸಾಕಷ್ಟು ಪ್ರಮಾಣದಲ್ಲಿ ಅಲ್ಲಿ ಪೊಲೀಸರನ್ನ ಕೂಡ ನಿಯೋಜನೆ ಮಾಡಲಾಗಿರುವಂತದ್ದು. ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆ ಸಂಭವಿಸಬಾರದು ಹೇಳಿ ಕೇಳಿ ನಟ ದರ್ಶನ್ ಅವರ ದೋಷಾರೋಪ ನಿಗದಿ ಇವತ್ತು ಪಟ್ಟಿಯನ್ನ ಮುಂದಿಟ್ಕೊಂಡು ನ್ಯಾಯಾಧೀಶರು ಪ್ರಶ್ನೆ ಮಾಡ್ತಾರೆ. ಈಗಾಗಲೇ ಎಲ್ರಿಗೂ ಕೂಡ ಗೊತ್ತಾಗ್ಬಿಟ್ಟಿದೆ ಒಂದು ವಿಚಾರ, ಇವತ್ತು ಏನಾಗುತ್ತೆ. ಸೊ ಹಾಗಾಗಿ ಅವರ ಅಭಿಮಾನಿಗಳು ಕೂಡ ಅಲ್ಲಿ ಆಗಮಿಸುವಂತಹ ನಿರೀಕ್ಷೆ. ಸೊ ಆ ರೀತಿ ಆಗಬಾರದು ಅನ್ನುವಂತಹ ಕಾರಣಕ್ಕಾಗಿ ಅಲ್ಲಿ ಪೊಲೀಸರನ್ನ ಕೂಡ ನಿಯೋಜನೆ ಮಾಡಲಾಗಿರುವಂಥದ್ದು. ಇವತ್ತು ನಡೆಯಲಿರುವಂತಹ ವಿಚಾರಣೆ ಪ್ರಕರಣದ ಪ್ರಮುಖ ಹಂತವಾಗಿದೆ. ದೋಷಾರೋಪ ನಿಗದಿಗೆ ಸಂಬಂಧಪಟ್ಟಂತೆ ಇವತ್ತು ಕೋರ್ಟ್ನಲ್ಲಿ ನಿರ್ಣಾಯಕ ಬೆಳವಣಿಗೆಗಳು ಕೂಡ ನಡೆಯಲಿವೆ. ಇವತ್ತಿನ ವಿಚಾರಣೆಯಲ್ಲಿ ದರ್ಶನ್ ಹಾಗೂ ಪವಿತ್ರಾ ಗೌಡ ಸೇರಿದಂತೆ ಎಲ್ಲ ಆರೋಪಿಗಳು ಮುಖಾಮುಖಿಯಾಗಲಿದ್ದಾರೆ. ಈ ಹಿನ್ನೆಲೆಯಲ್ಲಿ ನ್ಯಾಯಾಲಯದ ಸುತ್ತಮುತ್ತ ಪೊಲೀಸರು ಬಿಗಿ ಬಂದೋಬಸ್ತನ್ನ ಮಾಡಿದ್ದಾರೆ. ಸೊ ಎಲ್ಲಾ ಕಣ್ಣುಗಳು ಈಗ ಮಧ್ಯಾಹ್ನದ ವಿಚಾರಣೆಯತ್ತ ನೆಟ್ಟಿರುವಂಥದ್ದು. ಈಗಾಗಲೇ ಹಾಜರುಪಡಿಸಿದ್ದಾರೆ. ಇವತ್ತು ಎಲ್ಲ ಆರೋಪಿಗಳನ್ನ ಮುಖಾಮುಖಿಯಾಗಿಸಲಿದ್ದಾರೆ. ಎಲ್ಲರನ್ನೂ ಕೂಡ ಕಟ್ಕಟೆಯಲ್ಲಿ ನಿಲ್ಲಿಸ್ಬಿಟ್ಟು ಎವಿಡೆನ್ಸ್ಗಳನ್ನ ಮುಂದಿಟ್ಕೊಂಡು ನೀವು ತಪ್ಪು ಎಸಗಿದ್ದೀರಾ ಇಲ್ಲ, ತಪ್ಪು ಮಾಡಿದ್ದೀರಾ ಇಲ್ವಾ, ಒಂದು ವೇಳೆ ಏನಾದರೂ ಅವರು ಇನ್ ಕೇಸ್ ಹೌದು ಮಾಡಿದೀವಿ ಅಂತ ಒಪ್ಕೊಂಡು ಬಿಟ್ರೆ ಶಿಕ್ಷೆ ಪ್ರಕಟ ಆಗುತ್ತೆ. ಒಂದು ವೇಳೆ ಇಲ್ಲ ಅಂತಂದ್ರೆ ಮತ್ತೆ ವಿಚಾರಣೆ ಮಾಡುವಂತಹ ಸಾಧ್ಯತೆ ಕೂಡ ದುಪ್ಪಟ್ಟಾಗಿ ಕಾಣಿಸ್ತಾ ಇರುವಂಥದ್ದು ಈ ಒಂದು ಪ್ರಕರಣದಲ್ಲಿ. ಈಗಾಗಲೇ ಬೆಂಗಳೂರಿನ 64ನೇ CCH ನ್ಯಾಯಾಲಯಕ್ಕೆ ಗ್ಯಾಂಗ್ ಬಂದಿಳಿದಿದೆ.
ಸೊ ಪ್ರತ್ಯೇಕ ವಾಹನಗಳಲ್ಲಿ ಪವಿತ್ರಾ ಗೌಡ, ದರ್ಶನ್ ಶಿಫ್ಟ್ ಆಗಿದ್ದಾರೆ ಅನ್ನುವಂಥ ಮಾಹಿತಿ ಸದ್ಯಕ್ಕಷ್ಟೇ ಲಭ್ಯವಾಗ್ತಾ ಇದೆ. ಇವತ್ತು ಎಲ್ಲ ಆರೋಪಿಗಳಿಗೆ ಬಿಗ್ ಡೇ ಅಂತ ಹೇಳಬಹುದು. ತಾವು ಮಾಡಿರುವಂತಹ ತಪ್ಪನ್ನ ಇವತ್ತು ಏನಾದರೂ ಒಪ್ಕೊಳ್ತಾರಾ ಇಲ್ವಾ? ಒಂದ್ ವೇಳೆ ಒಪ್ಕೊಂಡ್ರೆ ಏನಾಗುತ್ತೆ, ಒಂದ್ ವೇಳೆ ಒಪ್ಕೊಳ್ಳದಿದ್ರೆ ಏನಾಗುತ್ತೆ? ಒಂದು ಕಡೆ ದರ್ಶನ್ ಅಭಿಮಾನಿಗಳಲ್ಲಂತೂ ಡವಡವ ಶುರು ಆಗ್ಬಿಟ್ಟಿದೆ. ಹೇಗಾದ್ರೂ ಮಾಡಿ ನಮ್ಮ ನಟ ಹೊರಗಡೆ ಬಂದ್ಬಿಡ್ಬೇಕು ಅಂತ ಹೇಳಿ ಕಾತುರದಿಂದ ಕಾಯ್ತಿದ್ದಾರೆ. ಪರಪ್ಪನ ಅಗ್ರಹಾರ ಜೈಲಿನಿಂದ ಕರ್ಕೊಂಡು ಬಂದಿದ್ದಾರೆ ಬಿಗಿ ಭದ್ರತೆಯಲ್ಲಿ. ಬೆಂಗಳೂರಿನ 64ನೇ ಸಿಸಿಎಚ್ ನ್ಯಾಯಾಲಯಕ್ಕೆ ಈಗಾಗಲೇ ಬಂದಿಳಿದಿದೆ ಗ್ಯಾಂಗ್. ಪ್ರತ್ಯೇಕ ವಾಹನಗಳಲ್ಲಿ ಪವಿತ್ರಾ ಗೌಡ ಮತ್ತು ದರ್ಶನ್ ಶಿಫ್ಟ್ ಆಗಿದ್ದಾರೆ ಅನ್ನುವಂಥ ಮಾಹಿತಿ ಸದ್ಯಕ್ಕೆ ಲಭ್ಯವಾಗ್ತಾ ಇದೆ. ನೋಡಿ, 2 ರಿಸರ್ವ್, 2 ಎಸ್ಕಾರ್ಟ್ ವಾಹನಗಳಲ್ಲಿ ಕೋರ್ಟ್ಗೆ ಹಾಜರುಪಡಿಸ್ತಾರೆ. ಬೆಂಗಳೂರಿನ ಕೋರ್ಟ್ ಅನ್ನ ತಲುಪಿದ್ದಾರೆ ದರ್ಶನ್ ಮತ್ತು ಗ್ಯಾಂಗ್. ಇನ್ನೇನು 2:45 ಸುಮಾರಿಗೆ, ಇನ್ನೇನು 20 ನಿಮಿಷದಲ್ಲಿ ವಿಚಾರಣೆ ಆಗುತ್ತೆ. 2:45ಕ್ಕೆ ಡಿ ಗ್ಯಾಂಗ್ ವಿರುದ್ಧ ದೋಷಾರೋಪ ಪ್ರಕ್ರಿಯೆ ಆರಂಭವಾಗುತ್ತೆ. 2 ರಿಸರ್ವ್, 2 ಎಸ್ಕಾರ್ಟ್ ವಾಹನಗಳಲ್ಲಿ ಕೋರ್ಟ್ಗೆ ಹಾಜರುಪಡಿಸಿದ್ದಾರೆ ಬಿಗಿ ಭದ್ರತೆಯಲ್ಲಿ. ಪರಪ್ಪನ ಅಗ್ರಹಾರದಿಂದ 64ನೇ ಸಿಸಿಎಚ್ ನ್ಯಾಯಾಲಯಕ್ಕೆ ಗ್ಯಾಂಗ್ ಬಂದಿಳಿದಿದೆ. ಪ್ರತ್ಯೇಕ ವಾಹನಗಳಲ್ಲಿ ಪವಿತ್ರಾ ಗೌಡ, ದರ್ಶನ್, ಅನುಕುಮಾರ್ ಇವರೆಲ್ಲರೂ ಕೂಡ ಶಿಫ್ಟ್ ಆಗಿದ್ದಾರೆ. ದೋಷಾರೋಪ ಪ್ರಕ್ರಿಯೆ ಕೂಡ ಆರಂಭ ಆಗುತ್ತೆ 2:45 ಸುಮಾರಿಗೆ. ಸೊ ಎಲ್ಲ ಆರೋಪಿಗಳು ಮುಖಾಮುಖಿ ಆಗ್ಲಿದ್ದಾರೆ. ಎಲ್ಲ ಆರೋಪಿಗಳನ್ನ ಮುಂದಿರಿಸಿಕೊಂಡು ವಿಚಾರಣೆ ಮಾಡಲಾಗುತ್ತೆ. ನ್ಯಾಯಾಧೀಶರು ಪ್ರಶ್ನೆ ಮಾಡ್ತಾರೆ, ಅದಕ್ಕೆ ಯಾವ ರೀತಿ ಸಮಂಜಸವಾಗಿ ಉತ್ತರವನ್ನು ಕೊಡ್ತಾರೆ ಆರೋಪಿಗಳು ಅನ್ನೋದು ಕಾದು ನೋಡಬೇಕಾಗಿದೆ. ಈಗಾಗಲೇ ಕೋರ್ಟ್ ಹಾಲ್ಗೆ ಪ್ರವೇಶಿಸಿದ್ದಾರೆ ದರ್ಶನ್ ಮತ್ತು ಗ್ಯಾಂಗ್ ಅನ್ನುವಂತಹ ಮಾಹಿತಿ ಕೂಡ ಸದ್ಯಕ್ಕೆ ಲಭ್ಯವಾಗ್ತಾ ಇದೆ. ಬಿಗಿ ಭದ್ರತೆಯನ್ನು ಕೂಡ ಕಲ್ಪಿಸಲಾಗಿರುವಂಥದ್ದು ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀವಿ ನೋಡಿ. ಈಗಾಗಲೇ ರಿಸರ್ವ್ ಮತ್ತು ಎಸ್ಕಾರ್ಟ್ ವಾಹನದಲ್ಲಿ ಕರೆತರುವಂತಹ ಚಿತ್ರ ದೃಶ್ಯಾವಳಿಯನ್ನ. ಪ್ರತ್ಯೇಕ ವಾಹನಗಳಲ್ಲಿ ಪವಿತ್ರಾ ಗೌಡ ಮತ್ತು ದರ್ಶನ್ ಈಗ ಆಗಮಿಸಿದ್ದಾರೆ ಅನ್ನುವಂತಹ ಮಾಹಿತಿ ಸದ್ಯಕ್ಕೆ ಲಭ್ಯವಾಗ್ತಾ ಇದೆ. ಇವತ್ತು ನಿರ್ಣಾಯಕ ದಿನ, ಬಿಗ್ ಡೇ ಇವತ್ತು. ಎಲ್ಲ ಆರೋಪಿಗಳ ಭವಿಷ್ಯ ನಿರ್ಧಾರ ಆಗುತ್ತೆ. ಕೊಲೆ, ಕಿಡ್ನಾಪ್, ಸಾಕ್ಷಿಗಳ ವಿಚಾರಣೆ ಆಗುತ್ತೆ.
ಪ್ರತ್ಯೇಕ ವಾಹನಗಳಲ್ಲಿ ಪವಿತ್ರಾ ಗೌಡ, ದರ್ಶನ್ ಶಿಫ್ಟ್ ಆಗಿದ್ದಾರೆ. ವೈಲ್ ಕಮಿಂಗ್ ಪೊಲೀಸರ ಜೊತೆ ಮಾತನಾಡ್ತಾ ಬಂದಿದ್ದಾರೆ ದರ್ಶನ್. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ದೋಷಾರೋಪ ನಿಗದಿ ಪ್ರಕ್ರಿಯೆ ಪ್ರೊಸೀಜರ್ ಏನಿದೆ ಪ್ರಾರಂಭಗೊಳ್ಳುತ್ತೆ. ಬೆಂಗಳೂರಿನ 64ನೇ ಸಿಸಿಎಚ್ ನ್ಯಾಯಾಲಯಕ್ಕೆ ಗ್ಯಾಂಗ್ ಬಂದಿಳಿದಿರುವಂಥದ್ದು. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಎಲ್ಲ ಆರೋಪಿಗಳ ಭವಿಷ್ಯ ಇವತ್ತು ನಿರ್ಧಾರವಾಗುತ್ತೆ ಇನ್ನೇನು ಕೆಲವು ಕ್ಷಣಗಳಲ್ಲಿ. ಕೋರ್ಟ್ ಹಾಲ್ಗೆ ಈಗ ದರ್ಶನ್ ಮತ್ತು ಗ್ಯಾಂಗ್ ಪ್ರವೇಶಿಸಿದ್ದಾರೆ. ಕೋರ್ಟ್ ಹಾಲ್ಗೆ ಪ್ರವೇಶ ಮಾಡಿದ್ದಾರೆ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ಒಂದ್ ಕಡೆ ನಟ ದಾಸನಿಗೆ ಡಬಡವ ಶುರು ಆಗ್ಬಿಟ್ಟಿದೆ. ಒಂದ್ ವೇಳೆ ಏನಾದ್ರೂ ನಾನು ತಪ್ಪನ್ನ ಒಪ್ಕೊಂಡ್ಬಿಟ್ರೆ ಶಿಕ್ಷೆ ಪ್ರಕಟ ಆಗುತ್ತೆ, ಒಂದ್ ವೇಳೆ ಒಪ್ಕೊಳ್ಳದಿದ್ರೆ ಮುಂದೆ ಏನಾಗುತ್ತೆ, ಮತ್ತೆ ಜೈಲಿನಲ್ಲಿ ಕೊಳೆಯುವಂತಹ ಪರಿಸ್ಥಿತಿ. ಸೊ ಹಾಗಾಗಿ ಇವತ್ತು ಎಲ್ಲ ಆರೋಪಿಗಳು ಏನಾದ್ರೂ ತಪ್ಪನ್ನ ಒಪ್ಕೊಳ್ತಾರೋ ಇಲ್ವೋ, ನಿಜಕ್ಕೂ ಎಲ್ಲರೂ ಕೂಡ ಕಾತುರದಿಂದ ಕಾಯ್ತಿದ್ದಾರೆ. ಸೊ ಪೊಲೀಸರ ಜೊತೆ ಮಾತನಾಡ್ತಾ ತೆರಳಿದ್ದಾರಂತೆ ನಟ ದರ್ಶನ್. ಈಗಾಗಲೇ ಜೈಲಿನಲ್ಲಿದ್ದು ಆಲ್ಮೋಸ್ಟ್ 81 ಡೇಸ್ ಕಳೆದು ಬಿಟ್ಟಿದ್ದಾರೆ. ಸೊ ಈಗ ಹೊರಗಡೆ ಬಂದಿದ್ದಾರೆ ದರ್ಶನ್. ಕೋರ್ಟ್ನಲ್ಲಿ ಕಿಕ್ಕಿರಿದು ಸೇರಿದ್ದಾರೆ ವಕೀಲರು. ಕೆಲವೇ ಕ್ಷಣಗಳಲ್ಲಿ ದೋಷಾರೋಪ ನಿಗದಿ ಪ್ರಕ್ರಿಯೆ ಆರಂಭ ಆಗುತ್ತೆ. ಸದ್ಯಕ್ಕೆ ಮಾಹಿತಿ ಪ್ರಕಾರ ಕೋರ್ಟ್ ಹಾಲ್ಗೆ ದರ್ಶನ್ ಮತ್ತು ಗ್ಯಾಂಗ್ ಪ್ರವೇಶ ಮಾಡಿದೆ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇರುವಂತದ್ದು. ವೈಲ್ ಕಮಿಂಗ್ ಅಲ್ಲಿಂದ ಬರಬೇಕಾದ್ರೆ ಪರಪ್ಪನ ಅಗ್ರಹಾರದಿಂದ ಪೊಲೀಸರ ಜೊತೆ ಮಾತನಾಡ್ಕೊಳ್ತಾ ಬಂದ್ರಂತೆ ನಟ ದರ್ಶನ್. 81 ದಿನಗಳ ಬಳಿಕ ಜೈಲಿನಿಂದ ಹೊರ ಬಂದಿದ್ದಾರಂತೆ ದರ್ಶನ್. ಹಾಗಾಗಿ ವಕೀಲರು ಕೂಡ ಕೋರ್ಟ್ನಲ್ಲಿ ಕಿಕ್ಕಿರಿದು ಸೇರಿದ್ದಾರೆ. ಸಾಕಷ್ಟು ಪ್ರಮಾಣದಲ್ಲಿ ಪೊಲೀಸರನ್ನ ಕೂಡ ನಿಯೋಜನೆ ಮಾಡಲಾಗಿರುವಂತದ್ದು. ಅಭಿಮಾನಿಗಳು ಕೂಡ ಆಗಮಿಸುವಂತಹ ನಿರೀಕ್ಷೆಯ ಹಿನ್ನೆಲೆಯಲ್ಲಿ ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆ ಅವಘಡಗಳು ಸಂಭವಿಸಬಾರದು ಅನ್ನುವಂತಹ ಕಾರಣಕ್ಕಾಗಿ ಪೊಲೀಸರು ಕೂಡ ಆಗಮಿಸಿದ್ದಾರೆ ಕೋರ್ಟ್ನಲ್ಲಿ. ಸೊ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಈ ದೋಷಾರೋಪ ನಿಗದಿ ಪ್ರೊಸೀಜರ್ ಆರಂಭ ಆಗುತ್ತೆ. ಸೊ ಎಲ್ಲರ ಚಿತ್ತ ಕೋರ್ಟ್ನತ್ತ ಅನ್ನುವ ಹಾಗೆ ಇವತ್ತು ಭವಿಷ್ಯ ಕೂಡ ನಿರ್ಧಾರ ಆಗುತ್ತೆ.